ಇದು ನೋಡ್ರಿ, ವೆರಿ ಸಿಂಪಲ್. ಇದು ಯಾರೋ ಅವ್ರ ರಿಲೇಷನ್ ತೀರೋಗಿರೋದು, ಮಣ್ಣು ಹಾಕ್ಬಿಟ್ಟು ಬರಬೇಕಾದ್ರೆ ಎಡವಿರೋದು ಇಷ್ಟೇ, ಇದು ಬಿದ್ದಿಲ್ಲ, ಇದು ಬರೀ ಎಡವಿರೋದು.
ಹ್ಞೂ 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 ಓಕೆ.
ಶನಿವಾರ ಹೇಳಿರೋದು ಮನೆಯಲ್ಲಿ, ಸೋಮವಾರ ಡೆತ್ತು.
ಹ್ಞೂ ಏನಂತ ಹೇಳಿದ್ದಾನೆ?
ಅದೇ ನನಗೇನೋ ಇಲ್ಲಿ ಉಸಿರಿಡ್ಕೊಂತೈತಿ ಅಂತೇಳಿ.
ಹ್ಞೂ ಹ್ಞೂ
ಕಪ್ಪು ಕೋಳಿಯಲ್ಲಿ ಇವ್ರ ಜೊತೆಯಲ್ಲೇ ನಿಂತ್ಕೊಂಡು ಇವ್ರದ್ದೆಲ್ಲ ಕಲೆಕ್ಟ್ ಮಾಡಿ ಸುಡ್ಗಾಡಕ್ಕೆ ಹೋಗಿ ಈ ಬೂದಿ ಇವೆಲ್ಲ ತಗೊಂಡು ಇವ್ರದ್ದೆಲ್ಲ ಹಾಕಿ ಕೋಳಿನ ಕಟ್ ಮಾಡಿ ಆ ಗಲೀಜು ಎಲ್ಲ ತೆಗೆದು, ಅರ್ಥ ಆಯ್ತಾ, ಇವನ್ನೆಲ್ಲ ಐಟಮ್ಗಳು ತುಂಬಿ ಮತ್ತು ದಾರದಲ್ಲಿ ಹೊಲೆಯಂಗಿಲ್ಲ ಅದು, ಆ ದಾರದಲ್ಲೆಲ್ಲ ಹೊಲಿದು ಇದು ಮಾಡಿ ಆವಾಗ ಅದಕ್ಕೆ ಮರಣ ಮಂತ್ರಗಳು ಪ್ರಯೋಗ ಮಾಡಿರೋದು.
ಹ್ಞೂ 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 ಹ್ಞೂ
ನನಗೆ ಇಲ್ಲಮ್ಮ, ನಾನು ಆಗಲ್ಲ, ನನಗೆ ನಿಮಗೇನು ಸುಮಾರು 3 ತಿಂಗಳಿಂದ ನಿಮ್ಗೆ ಹೇಳ್ಬೇಕು ಅಂತ ಆ ಟಾಪಿಕ್ ಎತ್ಕೊಂತೀನಿ, ನನಗೆ ಬಾಯಿ ಬರ್ತಾ ಇಲ್ಲಮ್ಮ, ಹೇಳ್ಬೇಕು ಅನಿಸ್ತಾನೆ ಇಲ್ಲ ಅಂತೇಳಿ ಲಾಸ್ಟ್ನಾಗ ಹೇಳಿದ್ನಂತೆ.
ಹ್ಞೂ ಹ್ಞೂ.
ಅದು ಹೇಳಿದ 10 ನಿಮಿಷ ಪಾಠ.
ನಮಸ್ಕಾರ ವೀಕ್ಷಕರೇ. Raghavendra ಅವರೇ, ನೀವು ಲಾಸ್ಟ್ ಎಪಿಸೋಡಲ್ಲಿ ಹೇಳಿದ್ರಿ ಮಾಟ ಮಂತ್ರ ಯಾರಿಗಾದರೂ prayoga ಆಗಿದ್ದಾಗ ಅದರದ ಅನುಭವಗಳು ಏನಾಗ್ತದೆ, ಸೊ ಅದು ಯಾವ ರೀತಿ ಆಗಿದ್ದರೆ ಏನೆಲ್ಲ ಎಫೆಕ್ಟ್ಗಳನ್ನ ಜೀವನದಲ್ಲಿ ಅದು ತೊಂದರೆಗಳು ಕಾಣಿಸುತ್ತೆ ಅಂತ, ಆ ಸೂಚನೆಗಳು, ಸಿಂಪ್ಟಮ್ಸ್ಗಳು, ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಎಚ್ಚರಿಕೆ ತಿಳಿಸಿ.
ಹೌದು. ಹಾಂ, ಮೊದಲಿಗೆ ವೀಕ್ಷಕರಿಗೆ ನಮಸ್ಕಾರ. ಹಾಂ, ಅಂದರೆ ಆದಿಮೂಲ ವಿಘ್ನೇಶ್ವರನ ತಿಳ್ಕೊಂಡು ಆ ತಾಯಿ ಚಾಮುಂಡೇಶ್ವರಿನ ಅನುಗ್ರಹ ಆದಮೇಲೆ ಒಂದು ಕಾರ್ಯಕ್ರಮ ಶುರು ಮಾಡೋಣ.
ಹ್ಞೂ ಹ್ಞೂ ಹ್ಞೂ
ಇವಾಗ ಇಲ್ಲಿ ಏನು ಹೇಳ್ತೀವಿ ಅಂತಂದರೆ, ಮಾಟ ಮೋಡಿ ಇದು ಮನುಷ್ಯನಿಗೆ ಅದರದ್ದು ಪೆಟ್ಟು ಬಿದ್ದರೆ ಅದು ಜೀವಮಾನದಲ್ಲಿ ಅವನು ಮತ್ತು ಏಳೇಳು ತಲೆಮಾರುಗಳು ನೆನೆಸ್ಕೊಬೇಕು, ಆ ಥರ ಇದು ಮಾಟ ಮೋಡಿ.
ಹ್ಞೂ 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 ಹ್ಞೂ
ಅದು ಗೊತ್ತಿರೋರು ಮಾಡ್ತಾರೆ ಇದು.
ಓಕೆ.
ಅದು ಮಾಡಿದಾಗ ಏನಾಗ್ತದೆ, ಇವ್ರಿಗೆ ಕೆಲಸಗಳು ಇವನ ಲೈಫಲ್ಲಿ ಸಾಕಪ್ಪ ಅಂದ್ಬಿಡ್ತಾರೆ.
ಹ್ಞೂ
ಇದು ಮಾಡೋದು ಕೆಲವು ನಿಬಂಧನೆಗಳು ಹೆಂಗೆ ಹೇಳ್ತದೆ ಅಂತಂದರೆ, ಕೆಲವೆಲ್ಲ ಇವ್ರದ್ದು ವಸ್ತುಗಳು ಕಲೆಕ್ಟ್ ಮಾಡ್ತಾರೆ ಇವ್ರದ್ದು ಜೊತೆಯಲ್ಲೇ ಇದ್ಕೊಂಡು.
ಹ್ಞೂ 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 ಹ್ಞೂ
ಯಾಕಂತಂದರೆ ಇಲ್ಲಿ ಮೊನ್ನೆ ಒಂದು ಕೇಸ್ ನೋಡಿದ್ವಿ. ಇದು ಯಾವ ರೀತಿ ಮಾಡಿದ್ದಾರೆ ಇವರು, ಎಲ್ಲ ಕಡೆ ಹೋಗಿ ಸುತ್ತಿ ಬಂದು ಇವ್ರಿಗೆ ಪರಿಹಾರನೇ ಆಗ್ತಾಯಿಲ್ಲ.
ಹ್ಞೂ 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 ಓಕೆ.
ಇದು ಯಾವ ರೀತಿ ಕಂಡುಹಿಡಿಬೇಕು ನಾವು ಈಗ. ಯಾವ ರೀತಿ ಮಾಡಿದ್ದಾರೆ, ಇವ್ರದ್ದು 3 ವರ್ಷ ಜೊತೆಯಲ್ಲಿ ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಇವಂದು ಏನೂ ಸಿಕ್ಕಿಲ್ಲ ಇವ್ರಿಗೆ.
ಹ್ಞೂ
ಅವನು ಫ್ರೆಂಡ್ ಮಾಡ್ಕೊಂಡು ನಾನು ಚೆನ್ನಾಗಿರೋಣ ಏನೋ ಒಂದು ವ್ಯವಹಾರಗಳಕ್ಕ ಅಂತೇಳಿ ಒಂದು 3 ವರ್ಷ ಜೊತೆಯಲ್ಲಿ ಬಿಟ್ಟು ಪ್ರತಿಯೊಂದು ಕಲೆಕ್ಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಈಗ ಒಂದು ಮಣ್ಣು ಸಮೇತ 3 ವರ್ಷ ಜೊತೆಯಲ್ಲೇ ಇದ್ಕೊಂಡು ತಲೆ ಕೂದಲು ಸಮೇತ ಅವನಿಂದ ಬಟ್ಟೆ ಮತ್ತು ಕಾಲ್ದು ಮಣ್ಣು ಧೂಳು ಇವ್ರದ್ದು ಎಲ್ಲ ಕಲೆಕ್ಟ್ ಮಾಡಿ ಲಾಸ್ಟಿಗೆ ಏನು ಮಾಡಿದ್ದಾರೆ, ಇದನ್ನು ಮಾಡೋ ಪ್ರಯೋಗಗಳು ವಿಧಿವಿಧಾನಗಳು ಇರ್ತವೆ.
3 ವರ್ಷದಿಂದ ಜೊತೆಯಲ್ಲಿದ್ದು ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಕೆಲವರೆಲ್ಲ ಅದೇ ಕೆಲ್ಸಕ್ಕಂತಲೇ ಮಾಡ್ತಾರೆ. ನಾವು ಇವಾಗ ಈ prayoga ಹೆಂಗೆ ಅಂತಂದರೆ, ಒಂದು ಕಪ್ಪು ಕೋಳಿಯಲ್ಲಿನೂ ಮಾಡ್ಬೋದು, ಕಪ್ಪು ಕೋಳಿ ಮತ್ತು ಕಾಗೆ ಇದರೆಲ್ಲನೂ ಮಾಡ್ಬೋದು.
ಹ್ಞೂ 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 ಹ್ಞೂ
ಇದು ಯಾವ ರೀತಿ ಮಾಡಿದ್ದಾರೆ ಅಂತಂದರೆ,
ಹ್ಞೂ
ಇದು ಕಪ್ಪು ಕೋಳಿ prayoga. ಇದು ನಾವು ಅನ್ಕೊಂತೀವಿ ಈಗ, ನಾವೆಲ್ಲ ನಾವು ಸರ್ವೇ ಸಾಮಾನ್ಯವಾಗಿ ಗೊಂಬೆ prayoga, ಪ್ರಯೋಗಗಳು, ಆ ಪ್ರಯೋಗಗಳು, ಈ ಪ್ರಯೋಗಗಳು, ಚೌಡಿ ಪ್ರಯೋಗಗಳು ಅಂತ. ಈ ಕಪ್ಪು ಕೋಳಿಯಲ್ಲಿ prayoga ಮಾಡಿದ್ರೆ ಮನುಷ್ಯನ 100% ಸತ್ತೇ ಸತ್ತೋತಾನೆ.
ತುಂಬ ಡೇಂಜರ್ ಐತಲ್ಲ,
ತುಂಬ ಡೇಂಜರ್ ಇದು. ಇದು ಆಲ್ರೆಡಿ ಇದು ಕೇಸ್ ನಾನು ನೋಡಿದ್ದೀನಿ, ನೀವು ನಂಬಲ್ಲ. 35 ವರ್ಷದ ಯುವಕ ಇಂಜಿನಿಯರು ತೀರೋಗಿರೋದು ಈ ಪ್ರಯೋಗದಿಂದ.
ಈ ಪ್ರಯೋಗದಿಂದ. ನಿಮ್ಗೆ ಆ ಕೇಸ್ ಬಂದಿತ್ತಾ?
ನಮ್ಮ ಕೇಸು ಬಂದಿತ್ತದು. ನಾವು ನೋಡಿ ಇದನ್ನ, ಅಂದರೆ ನಮ್ಗೆ ಆಲ್ರೆಡಿ ಇದು ಮೊದಲೇ ಹೇಳಿದ್ವಿ ನಾವು ಅವ್ರಿಗೆ. ಅವರು ಇಂಜಿನಿಯರು, ನಂಬಿಲ್ಲ ಅದು. ಅವ್ರ ತಾಯಿಗೆ ಹುಷಾರಿರಲಿಲ್ಲ ಇದು. ಫಸ್ಟ್ನೇ ಕೋವಿಡ್ ಬಂತಲ್ಲ, ಆವಾಗ ಕರೆಸಿದ್ದು ನಮ್ಮನ್ನು. ಅವ್ರ ಮನೆಯಲ್ಲಿ ನಾವು ನೋಡಿದ್ದಿದ್ದು. ಆಮೇಲೆ ಎಲ್ಲ ನೋಡಿದ್ದಾಯಿತು. ಅವ್ರ ತಾಯಿಗೆ ಹೆಂಗಿಟ್ಬಿಟ್ಟಿತ್ತು ಅಂತಂದರೆ ಒಂದು ಪ್ರೇತಾತ್ಮ ಸೇರ್ಕೊಂಬಿಟ್ಟಿತ್ತು. ಅದು ಹೆಂಗಂದರೆ ಕೆಲವು ಪ್ರೇತಾತ್ಮಗಳು ಚೆನ್ನಾಗಿ ಇರ್ತದೆ ವ್ಯಕ್ತಿ, ಮುಖ ಚೇಂಜಸ್ಸು, ಮತ್ತು ಇವ್ರಿಗೆ ಬದುಕಬೇಕು ಅನ್ನೋ ಭಾವನೆನೇ ಬರಲ್ಲ, ಸಾಯಬೇಕು. ಇದು ನೆಕ್ಸ್ಟು ಇದರಲ್ಲಿ ತಗೊಂತೀನಿ, ಇದು ನಾವು ಇದ್ರ ತಗೊಳೋಣ. ಆಮೇಲೆ ಅವ್ರ ತಾಯಿಗೆ ಹೆಂಗಾಗಿತ್ತು ಅಂದರೆ ಆ ಪ್ರೇತಾತ್ಮ, ಇದು ನೋಡ್ರಿ ವೆರಿ ಸಿಂಪಲ್ ಇದು. ಯಾರೋ ಅವ್ರ ರಿಲೇಷನ್ ತೀರೋಗಿರೋದು, ಮಣ್ಣು ಹಾಕ್ಬಿಟ್ಟು ಬರಬೇಕಾದ್ರೆ ಎಡವಿರೋದು ಇಷ್ಟೇ, ಇದು ಬಿದ್ದಿಲ್ಲ, ಇದು ಬರೀ ಎಡವಿರೋದು.
ಓಕೆ.
ಮಣ್ಣು ಮುಚ್ಚಿಬಿಟ್ಟು ನಾವು ಇದು ಮಾಡ್ಕೊಂಬತ್ತೀವಲ್ಲ,
ಮಾಮೂಲಿ ಅದು ಕಂಪ್ಲೀಟ್ ಆದಮೇಲೆ ವಾಪಸ್
ಬರಬೇಕಾದ್ರೆ ರಿಟರ್ನು ಎಡವಿರೋದು ಅಷ್ಟೇ. ಆಮೇಲೆ ಮನೆಗೆ ಬಂದು ಮಲ್ಕ ಮೇಲೆ ಜ್ವರ, ತಲೆನೋವು. ತಲೆ ಹೆಂಗಾತದೆ ಅಂತಂದ್ರೆ ಹೋಗ ಅಮ್ಮ ಗೋಡೆ ಗೋಡೆಗೆ ಗುದ್ದತೈತೆ, ತಲೆನೋವು ಹೊಡಿತೈತೆ, ತಲೆನೋವು ತಲೆನೋವು ಸಿಡಿತೈತೆ. ಮತ್ತು ಏನೇ ತಿಂದರೂ ವಾಮಿಟ್ಟು ವಾಮಿಟ್ಟು ವಾಮಿಟ್ಟು. ಲಾಸ್ಟ್ಗೆ ಅವರು ನಮ್ಮ ಫ್ರೆಂಡು ಒಬ್ಬರು, ಆಮೇಲೆ ಅಯ್ಯಮ್ಮ ಏನು ಮಾಡೈತೆ, ಬೆಳಗ್ಗೆನೇ ಬಂದೈತೆ ಈ ಥರ ತಲೆ ಮೇಲೆ ಸೀರೆ ಎಲ್ಲ ಹಾಕ್ಕೊಂಡು, ಯಾಕಮ್ಮ ಏನು ಅಂತಾನೆ ಹಿಂಗೆ ಹಿಂಗೆ ಅಂತೇಳೈತೆ. ಅಯ್ಯೋ ನಮ್ಮವರು ಒಬ್ರು ಇದ್ದಾರೆ ಇರ್ರಿ, ಅವರು ಇಂಥವೆಲ್ಲ ನೋಡ್ತಾರೆ ಅಂತೇಳಿ ನಮ್ಮನ್ನು ಕರೆಸಿದ್ರು. ಆವಾಗೆಲ್ಲ ನಾವು ನೋಡಿ ಆಮೇಲೆ ಕರ್ಕೊಂಡೋಗಿ ಪೂಜೆಗೆ ಎಲ್ಲ, ಅದು ಕೆಲವು ಮಶಾನಗಳಿಗೆ ಹಾಕ್ಬೇಕಾಗ್ತದೆ ಪೂಜೆ. ಅವಾಗೆಲ್ಲ ಒಯ್ಯೋ ಮಳೆಯಲ್ಲೇ ಸ್ವಲ್ಪ ನೋಡ್ಕೊಂಡು ಮಶಾನದಾಗೆಲ್ಲ ಹಾಕಿ ವಿತ್ತಿನ 2 ದಿನಕ್ಕೆ ಸರೋಯ್ತು ಅಮ್ಮಂಗೆ.
ಸೂಪರ್.
ಬರೀ 2 ದಿನ ಅದು ಕ್ಲೋಸ್ ಆಯಿತು. ದಿನ ದಿನ ಕಂಪ್ಲೀಟ್ ಆಯಿತು. ಎರಡನೇ ದಿನಕ್ಕೆ ಊಟ ಮಾಡೋಕ್ಕಿಡ್ತು, ಊಟ ತಿಂತಾ ಇರಲ್ಲ, ಇದು ಫುಲ್ಲು ವಾಮಿಟ್ ವಾಮಿಟ್ ಮಾಡಿಸೋದು. ಸರಿ ಆಯಿತು, ಆರಾಮಾಯಿತು. ಆಮೇಲೆ ಅವ್ರಿಗೂ ನಮಗೆ ವಿಶ್ವಾಸ ಚೆನ್ನಾಗಾಯಿತು. ಕರೆಸಿದ್ರು, ಪ್ರತಿಯೊಂದಿದ್ರಕ್ಕೂ ಹೋದ್ವಿ. ಆಮೇಲೆ ಇದೆಲ್ಲ ಆದಮೇಲೆ ಒಂದು ತಿಂಗಳಿಗೆ ನಿಮಗೆ ತೊಂದರೆ ಆಗೈತಮ್ಮ, ನಾನು ಅವರೇ ಕರೆಸಿದ್ದು, ನಮಗೇನೋ ಒಂದು ತೊಂದರೆ ಆಗೈತಣ್ಣ ಹಿಂಗೆ ಹಿಂಗೆ ಅಂದಮೇಲೆ ನಾವು ಮೊನ್ನೆನೇ ನಾನು ಅಣ್ಣಗೆ ಹೇಳಿದ್ದೆ, ಅಣ್ಣ ನಿಮ್ಮ ಮನೆಗೆ ತೊಂದರೆ ಆಗೈತೆ, ನೀವು ಆದಷ್ಟು ಸೇಫ್ಟಿ ನೋಡ್ಕೊಳ್ರಿ, ಮನೆದೆಲ್ಲ ಕ್ಲಿಯರ್ ಮಾಡ್ಕೊಳ್ರಿ ಅಂತ ಹೇಳಿದ್ದೆ ನಾನು. ಇನ್ನು ನಾವು ಹೆಂಗೆ ಹೇಳೋದು, ಇನ್ನು ನಾವು ಈ ಅಪ್ಪ ಬಂದು ಏನೋ ನಮಗಿನ್ನ ಏನೇನೋ ಹೇಳ್ತಾನೆ ಅಂತೇಳಿ ಭಯ ಆಡ್ಸ್ದಂಗೆ ಆತೈತೆ, ಅದಕ್ಕೆ ನಾನು ಏನು ಹೇಳಿಲ್ಲಕ್ಕ ನಿಮಗೆ ಅಂತಂದೆ. ಆಮೇಲೆ ಇಲ್ಲ ಅಣ್ಣ ನಮಗೂ ಗೊತ್ತಾತೈತೆ, ಯಾಕೋ ಸ್ವಲ್ಪ ಇದಾಗೈತೆ ಅಂತಂದ. ಆವಾಗ ಇಲ್ಲಕ್ಕ ನಿಮ್ಗೆ ತೊಂದರೆ ಆಗೈತೆ, ಆದಷ್ಟು ಬೇಗ ರೆಡಿ ಮಾಡ್ಕೊಳ್ರಿ ಅಂತಂದೆ. ಆಮೇಲೆ ಅವರು ಆಲ್ರೆಡಿ ಮಗ ಇಂಜಿನಿಯರು, ಅವನಿಗೆ ನೀವು ನಂಬ್ತೀರೋ ಬಿಡ್ತೀರೋ 1.5 ಲಕ್ಷ ಸಂಬಳ.
ಹ್ಞೂ ಹ್ಞೂ ಅಲ್ಲ, ಅವ್ರಿಗಿರುತ್ತೆ ಇಂಜಿನಿಯರ್ಸ್ಗೆ ಇರುತ್ತೆ.
ಇಂಜಿನಿಯರ್ಗೆ 1.5 ಲಕ್ಷ ಸಂಬಳ. ಆಮೇಲೆ ಬಿಡೋಣ ನೀವೆಲ್ಲ ಏನು ನಂಬೋದು ಅಂತ ಅಂದ್ರೆ, ಆಮೇಲೆ ಲಾಸ್ಟಿಗೆ ಸರಿ ಅಣ್ಣ, ಈಗ ನಿಮ್ಮ ತಾಯಿವರೆಗೆ ನೀನು ನೋಡ್ದಲ್ಲಪ್ಪ, ಈಗ ಇವ್ರು ಆಲ್ರೆಡಿ ಒಂದು 15 ದಿನ ಅಡ್ಮಿಟ್ ಮಾಡಿದ್ದು ಹಾಸ್ಪಿಟ್ಲಲ್ಲಿ, 1 ಲಕ್ಷ ಕಳ್ಕೊಂಡಿದ್ರು ಅವ್ರ ತಾಯಿಗೆ, ಕ್ಲಿಯರ್ ಆಗಿರಲ್ಲ.
ಹ್ಞೂ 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 ಹ್ಞೂ
ನನಗೆ ಎಷ್ಟು ಹಣ ಕೊಟ್ರಿ ನೀವು? 1.5 ಲಕ್ಷ ಅಲ್ಲಿ ಖರ್ಚು ಮಾಡಿ, ಇಲ್ಲ ನಾವು ಒಂದೇ ದಿನಕ್ಕೆ ಕ್ಲಿಯರ್ ಮಾಡಿದ್ವಲ್ಲಣ್ಣ ಅಂತಂದರೆ, ಅದೇ ಬೇರೆ ಇದೇ ಬೇರೆ ಅಣ್ಣ ಅಂತ ಅವ್ರಿಗೆ ಇದು ಮಾಡಿದ್ರು.
ಹ್ಞೂ ಹೌದು. ಹ್ಞೂ
ಸರಿ ಅಂತಂದರು. ಆಮೇಲೆ ಲಾಸ್ಟಿಗೆ ನೋಡ್ರಿ, ಅದಾಗಿ 6 ತಿಂಗಳಿಗೆ ಅದೇ ವ್ಯಕ್ತಿನೇ ಸತ್ತ.
ಹ್ಞೂ ಹ್ಞೂ ಆ ಹುಡುಗನ?
ಅದೇ ಹುಡುಗ ಸತ್ತಿದ್ದು, ಇಂಜಿನಿಯರು.
ಇಂಜಿನಿಯರ್. ಡೇಂಜರ್ ಐತೆ.
ಡೇಂಜರು ಹೆಂಗೆ?
ಹ್ಞೂ
ಯಾರಿಗೋ ಒಬ್ಬರಿಗೆ ಅಮೌಂಟ್ ಕೊಟ್ಟಿದ್ದಾರೆ, 35 ಲಕ್ಷ ಕೊಟ್ಟಿದ್ದಾರೆ ಅಮೌಂಟು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಇವ್ರದ್ದು ಸೈಟ್ಗಳದ್ದೆಲ್ಲ ಸೇಲ್ ಆಗಿತ್ತು, ಸೈಟ್ಗಳದ್ದು ಅಮೌಂಟ್ ಬಂದಿತ್ತು.
ಹ್ಞೂ ಹ್ಞೂ
ಮತ್ತು ಇವ್ರ ಹತ್ರ ಅಮೌಂಟ್ ತಗೊಂಡಿದ್ದಾರೆ.
ಹ್ಞೂ
ಇವ್ರಿಗೇನು ಮಾಡಿದ್ದಾರೆ, ತಗೊಂಡು ಒಂದು 6-7 ತಿಂಗಳು ವರ್ಷ ಹತ್ತತ್ರ ಆಗೋಗಿತ್ತಂತೆ.
ಹ್ಞೂ ಹ್ಞೂ
ಇವ್ರು ಮತ್ತೆ ದುಡ್ಡು ರಿಕವರಿ ಕೇಳಬೇಕಲ್ಲ, ಅಂದರೆ 35 ಲಕ್ಷ ಅಂದರೆ ಏನು ಹುಡುಗಾಟನ ಅಮೌಂಟು.
ಹ್ಞೂ ಹೌದು ಹೌದು.
ಆಮೇಲೆ ಲಾಸ್ಟ್ಗೆ ಇವ್ರು ಕೇಳ್ತಾ ಕೇಳ್ತಾ ಅವ್ರೇನು ಮಾಡಿದ್ದಾರೆ, 35 ಲಕ್ಷ ಯಾಕೆ ಕೊಡಬೇಕು, ಬೇರೆಯವ್ರಿಗೆ ಒಂದಷ್ಟು ಕೊಟ್ಬಿಟ್ಟು ಇವನ್ನೇನೆ prayoga ಮಾಡಿಬಿಡೋಣ ಅಂಥೇಳಿ ಮಾಡಿಸಿದ್ದಾರೆ.
ಹ್ಞೂ prayoga ಮಾಡಿ ಬೇರೆ. ಹ್ಞೂ
ಆಮೇಲೆ ಆ ಹುಡುಗನಿಗೆ ಅಷ್ಟು ಆ್ಯಕ್ಟಿವಿಟಿ ಇದ್ದಿದ್ದು ಹುಡುಗ ಒಂಥರ ಈ ಸಣ್ಣ ಕೆಮ್ಮು ಬಂದಂಗೆ ಬತ್ತೈತಿ.
ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಲನ್ಸ್ ಐತಲ್ಲ, ಇಲ್ಲಿ ಉಸಿರಿಡ್ಕೊಳೋದಂತೆ ನೋಡ್ರಿ, ಉಸಿರಿಡ್ಕೊಳೋದು, ಸಣ್ಣ ಕೆಮ್ಮು ಬಂದಂಗೆ ಬರೋದು.
ಹ್ಞೂ ಹಾಂ ಹ್ಞೂ ಹ್ಞೂ
ಆಮೇಲೆ ಈ ಹುಡುಗನಿಗೆ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಬರ್ತಾ ಇರಲ್ಲ, ಏನೋ ಒಂಥರ ನನಗೇನೋ ಒಂದು ಸುತ್ಕೊಂಡೈತೆ ಸುತ್ಕೊಂಡೈತೆ ಅಂಥೇಳಿ ಇವನು ಅಂದರೆ ಯಾರಿಗೂ ಹೇಳಿಲ್ಲ ಈ ವಯ್ಯ.
ಹ್ಞೂ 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 ಹೌದು.
ಹೇಳೋಣ ಹೇಳಿದ್ರೆ ಕ್ಲಿಯರ್ ಆಗೋದು. ಲಾಸ್ಟ್ಗೆ ನಾವು ಮೊದಲೇ ಹೇಳಿದ್ವಿ, ಅಕ್ಕ ನಿಮ್ಮ ಮನೆಗೆ ತೊಂದರೆ ಐತೆ ಅಂತ ಹೇಳಿದ್ವಿ, ಇವ್ರು ಕೇಳಿಲ್ಲಲ್ಲ.
ಹ್ಞೂ ಹ್ಞೂ
ಲಾಸ್ಟ್ಗೆ ಏನಾಯಿತು, ಸರಿ ಅಂದ್ಬಿಟ್ಟು ಪೂರ್ತಿ ಓವರ್ ಆಗೋಗೈತೆ. ಸರ್ ನೀವು ನಮ್ಮಲ್ಲ, ಮನೆಗೆ ಹೇಳವನಿ, ಯಾವತ್ತು ಹೇಳಿರೋದು, ಶನಿವಾರ ಹೇಳಿರೋದು ಮನೆಯಲ್ಲಿ, ಸೋಮವಾರ ಡೆತ್ತು.
ಹ್ಞೂ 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 ಏನಂತ ಹೇಳಿದ್ದಾನೆ?
ಅದೇ ನನಗೇನೋ ಇಲ್ಲಿ ಉಸಿರಿಡ್ಕೊಂತೈತೆ ಅಂತೇಳಿ
ಹ್ಞೂ
ಶನಿವಾರ ಹೇಳಿರೋದು, ಭಾನುವಾರ ಒಂದೇ ದಿನ, ಶನಿವಾರ ಅದು ಯಾವಾಗ ಹೇಳಿರೋದು, ಸಂಜೆ ಹೇಳಿರೋದು, ನನಗೇನೋ ಉಸಿರಿಡ್ಕೊಂತೈತೆ ಅಂತೇಳಿ.
ಹ್ಞೂ ಹ್ಞೂ
ಸರಿ ಆಸ್ಪತ್ರೆಗೆ ಹೋಗೋಣ ಅಂತಂದ್ರೆ, ಇಲ್ಲ ಏನೋ ಆರಾಮಾಗಿರ್ಬೋದು, ಮಲ್ಕೊಂಡ್ರೆ ಆರಾಮಾಗಿರ್ತೈತೆ, ಕೂತಾಗ ಸ್ವಲ್ಪ ಇದೈತೆ, ಇನ್ನೇನು ನಾಳೆ ಭಾನುವಾರ ಸೋಮವಾರ ಹೋಗೋಣ ಹಾಸ್ಪಿಟ್ಲ್ಗೆ ಅಂತೇಳಿ ಇವ್ರು ಪ್ಲ್ಯಾನ್ ಮಾಡ್ಕೊಂಡವ್ರೆ.
ಹ್ಞೂ ಹ್ಞೂ
ಭಾನುವಾರ ನೈಟೇ ಸ್ಪಾಟ್.
ತುಂಬ ಡೇಂಜರ್ ಐತು.
ಡೇಂಜರು. prayoga ಅಷ್ಟು ಇದ್ರಾಗ ಮಾಡಿದರು.
ಹ್ಞೂ
ಆಮೇಲೆ ಲಾಸ್ಟ್ಗೆ ಕರೆಸಿದ್ರು, ಅಪ್ಪೇ ಹಿಂಗಂಗಾಗೋಯ್ತು, ಇರೋದು ಒಬ್ಬೇ ಮಗ, 7 ಕೋಟಿ 10 ಕೋಟಿ ಆಸ್ತಿ, ಶ್ರೀಮಂತರು.
ಹ್ಞೂ ಅಯ್ಯೋ, ಶ್ರೀಮಂತರು. ಹ್ಞೂ
ಅದು ಏನೋ ಅಷ್ಟಿದ್ಕೊಂಡು ಈಗ ಬೇರೆ ಕಡೆ ಒಂದು 4 ಎಕರೆ ಐತೆ, ಅದು 1 ಎಕರೆ ಬಂದೇ 10 ಕೋಟಿ ಹೋತೈತೆ ಈಗ. ಬೇಜನ್ ಕೋಟ್ಯಾಧೀಶ್ವರರು, ಪ್ರಯೋಜನ ಲಾಸ್ ಆಯಿತು.
ಅಲ್ಲ, ಏನಿದ್ರೆ ಇವಾಗ ಲಾಸ್ ಆದ್ರಲ್ಲ. ಹ್ಞೂ
ಆಮೇಲೆ ತುಂಬ ಬೇಜಾರಾಯಿತು. ಒಬ್ಬೇ ಮಗ, ಮದುವೆಯಾಗಿ 2 ವರ್ಷ ಆಗಿದ್ದಿತ್ತು.
ಹ್ಞೂ ಹ್ಞೂ. ಅದು ತುಂಬ, ಮತ್ತು ಅದೊಂದು ಇನ್ನೊಂದು ಗೋಳಲ್ಲ, ಬೇಜಾರು.
ಅದೊಂದು ಗೋಳು. ಚಿಕ್ಕ ಪಾಪು, 2 ವರ್ಷ ಆಗಿತ್ತು, 1 ವರ್ಷದ್ದೇನೋ ಪಾಪು ಇತ್ತು.
ಹ್ಞೂ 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 ಹ್ಞೂ
ತುಂಬ ಬೇಜಾರಾಯಿತು ನಮಗೆ, ಏನು ಹೇಳೋದು ಅಂತ ಇದರಲ್ಲಿ ತುಂಬ ನೋವಾಯಿತು.
ಹ್ಞೂ
ಆಮೇಲೆ ಲಾಸ್ಟ್ಗೆ ಸರಿ ಕಂಡಿಡಿಯೋಣ ಅಂದ್ಬಿಟ್ಟು ಎಲ್ಲ ನೋಡಿ, ಆವಾಗ ನಮ್ಗೆ ಅದು ಅರ್ಥ ಆಗಿದ್ದು ಹೆಂಗೆ ಅಂದರೆ, ಕಪ್ಪು ಕೋಳಿಯಲ್ಲಿ ಇವ್ರ ಜೊತೆಯಲ್ಲೇ ನಿಂತ್ಕೊಂಡು ಇವ್ರದ್ದೆಲ್ಲ ಕಲೆಕ್ಟ್ ಮಾಡಿ ಸುಡ್ಗಾಡಿಗೆ ಹೋಗಿ ಈ ಬೂದಿ ಇವೆಲ್ಲ ತಗೊಂಡು ಇವ್ರದ್ದೆಲ್ಲ ಹಾಕಿ ಕೋಳಿನ ಕಟ್ ಮಾಡಿ ಆ ಗಲೀಜು ಎಲ್ಲ ತೆಗೆದು, ಅರ್ಥ ಆಯ್ತಾ, ಇವನ್ನೆಲ್ಲ ಐಟಮ್ಗಳು ತುಂಬಿ ಇದ್ರಕ್ಕೆ ಪ್ರಾಣ
ಹ್ಞೂ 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 ಹ್ಞೂ. ಅಂದರೆ ಹೊಟ್ಟೆಯಲ್ಲಿರೋ ಗಲೀಜು ತೆಗೆದು ಇವ್ರದ್ದು ಐಟಮ್ಸ್ ಏನು ಕಲೆಕ್ಟ್ ಮಾಡಿದ್ರು ಅದು ಹೊಟ್ಟೆಗೆ ತುಂಬಿ ಲಾಕ್ ಅದಕ್ಕೂ ಇದು ಮಾಡಿದ್ದಾರೆ, ಒಲಿದ ಅದು ಒಲ್ದಿದ್ದು.
ಹಾಕಬೇಕು. ತುಂಬ ಲಾಕ್ ಮತ್ತೆ ಹೊಲಿತಾರೆ. ಯಾವುದ್ರಲ್ಲಿ ಹೊಲೆಯೋದು?
ಹಾಂ
ದಾರದಲ್ಲಿ ಅಲ್ಲ ಅದು.
ಹಾಂ.
ಅದು ತಪಸ್ಸಿ ಮರದ ಅಂತೇಳಿ ತಪಸ್ಸಿ ಮರ ಬರ್ತೈತಲ್ಲ, ಆ ಇದರಲ್ಲಿ ನಾರಲ್ಲಿ ಹೊಲಿಬೇಕು, <laughs> ಮತ್ತು ದಾರದಲ್ಲಿ ಹೊಲೆಯಂಗಿಲ್ಲ ಅದು.
ಹ್ಞೂ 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 ಹ್ಞೂ
ಆ ದಾರದಲ್ಲೆಲ್ಲ ಹೊಲಿದು ಇದು ಮಾಡಿ ಆವಾಗ ಅದಕ್ಕೆ ಮರಣ ಮಂತ್ರಗಳು prayoga ಮಾಡಿರೋದು.
ಹ್ಞೂ
ಮರಣ ಮಂತ್ರಗಳು ಕೊಟ್ಟು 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 ಅದರದ್ದು ಆ ರೀತಿ prayoga ಮಾಡಿ ಒಂದ್ರನ್ನೇನು ಮಾಡಿದ್ದಾರೆ ಎಲ್ಲ ಇದು ಮಾಡ್ಕೊಂಡು, ಅಂದರೆ ಒಂದು ಸತ್ತು ಒಂದು ವಾರದೊಳಗಡೆ ಆಗಿರಬೇಕು ಆ ವ್ಯಕ್ತಿ, ಕಾಲು ಕೆಳಗೆ ಉಣಿ ಅದನ್ನು ಇನ್ನೊಂದು ಕೋಳಿ prayoga ಮಾಡಿ ಅದನ್ನೇನು ಮಾಡಿದರೆ ಒಂದು ಮರಕ್ಕೆ ಇದಕ್ಕೆ ಕತ್ತಿಗೆ ನೇಣು ಹಾಕ್ದಂಗೆ ಹಾಕಿರೋದು.
ಹ್ಞೂ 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 ಹ್ಞೂ. ಅಂದರೆ ಕಾಲ್ಗೂ ಡ್ಯಾಮೇಜು ಕತ್ತಿಗೂ ಡ್ಯಾಮೇಜು ಆಗಲಿ ಅಂತ.
ಅದಷ್ಟೇ, ಕಾಲ ಮುಗಿಬೇಕು ಇವಂದು.
ಹ್ಞೂ
ಇವನು ಕಾಲು ಕೆಳಗಡೆ ಹಾಕಿದ್ರೆ ಕಾಲ ಮುಗಿಬೇಕು ಇದು.
ಹ್ಞೂ
ಈಗ ಮತ್ತೆ ಏನು ಇವನು ಏನು ಹೇಳೋಕ್ಕೂ ಆಗಿಲ್ಲಂತೆ ಇವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಇವ್ ಕಾಲ ಮುಗಿಬೇಕು ಒಂದು.
ಹ್ಞೂ
ಆಮೇಲೆ ಇನ್ನೇನು ತಲೆಗೆ ಅವನಿಗೆ ಅಂದರೆ ಬಾಯಿಗೆ ಪೂರ್ತಿ ಅದು ಬಂದ್ ಮಾಡಿರ್ತಾರೆ, ಯಾರಿಗೂ ಏನು ಹೇಳಬಾರ್ದು ಅಂತೇಳಿ.
ಹ್ಞೂ. ಓಕೆ ಓಕೆ.
ಅವ್ರ ತಾಯಿಗೆ ಆಗಲಿ ಹೆಂಡ್ತಿಗೆ ಹೇಳಿಲ್ಲಂತೆ ಅವಯ್ಯ, ಬಾಯಿನೇ ಬಿಡೋಕ್ಕಾಗಿಲ್ಲಂತೆ.
ಹಂಗಾಗಿ ಅವನು ಯಾರಿಗೂ ಹೇಳೋಕ್ಕಾಗಿಲ್ಲ. ಓಹೋ ಪಾಪ. ಹ್ಞೂ ಹ್ಞೂ
ಲಾಸ್ಟಿಗೆ ಇನ್ನೇನು ನಾನು 5 ನಿಮಿಷಕ್ಕೆ ಇಲ್ಲ 10 ನಿಮಿಷಕ್ಕೆ ಹೋಗ್ತೀನಿ ಅನ್ನಂಗೆ ಅವ್ರ ತಾಯಿಗೆ ಹೆಂಡ್ತಿನೆಲ್ಲ ಕರೆದು, ಅಮ್ಮ ನನಗೇನೋ ಆಗೋಗ್ಬಿಟ್ಟದೆ, ನನಗೆ ಇಲ್ಲಮ್ಮ ನಾನು ಆಗಲ್ಲ, ನನಗೆ ನಿಮಗೇನು ಸುಮಾರು 3 ತಿಂಗಳಿಂದ ನಿಮ್ಗೆ ಹೇಳ್ಬೇಕು ಅಂತ ಆ ಟಾಪಿಕ್ ಎತ್ಕೊಂತೀನಿ, ನನಗೆ ಬಾಯಿ ಬರ್ತಾ ಇಲ್ಲಮ್ಮ, ಹೇಳ್ಬೇಕು ಅನಿಸ್ತಾನೆ ಇಲ್ಲ ಅಂತೇಳಿ ಲಾಸ್ಟ್ನಾಗ ಹೇಳ್ದಂತೆ.
ಹ್ಞೂ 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 ಹ್ಞೂ.
ಅದು ಹೇಳಿದ 10 ನಿಮಿಷಕ್ಕೆ ಪಾಠ.
ತುಂಬ ಡೇಂಜರ್.
ಆಮೇಲೆ ಅದು ಗೊತ್ತಾಗಿತ್ತು. ಆಮೇಲೆ ಎಲ್ಲ ಹೋಗಿ ಕಂಡಿಡ್ದು ನೋಡಿ, ಆಮೇಲೆ ಎಲ್ಲೋ ಒಂದು ಕಡೆ ಕಾಡು ಕಡೆ ಹೋಗಿ ಯಾರೋ ದೊಡ್ಡ ಪಂಡಿತರನ್ನ ಹಿಡಿದು ಈ ಥರ prayoga ಮಾಡಿದ್ದು ನೋಡಿದ್ದು.
ಹ್ಞೂ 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 ಹ್ಞೂ.
ತುಂಬ ಡೇಂಜರು.
ಸೊ ಯಾಕಂದರೆ ಈ ಥರದ್ದು ತುಂಬ ರೇರ್ ಕೇಸುಗಳು.
ಹೌದು,
ಬಟ್ ಆಸ್ತಿ ವಿಚಾರಕ್ಕೋ ಇಲ್ಲ ಯಾವ ದುಶ್ಮನಿ ಆ 35 ಲಕ್ಷ.
ದುಡ್ಡು ವಿಚಾರ ಕೇಳಿದ್ ನಾನು 35 ಲಕ್ಷದ. ಆಮೇಲೆ ಇದೊಂದು prayoga, ಇನ್ನೊಂದು prayoga ಐತೆ, ಇದು ಶನಿವಾರನೇ ಇದು.
ಸೊ ಹಾಂ. ಹ್ಞೂ ಹ್ಞೂ
ಇದು ಹೆಂಗೆ ಅಂತಂದರೆ,
ಹ್ಞೂ
ಆಳು ಬಾವಿ, ಆಳು ಮಂಟಪಗಳು ಅಂದರೆ ಎಲ್ಲ ಹೆಂಗೆ ಅಂತಂದರೆ ಭೂತ ಪ್ರೇತಗಳು ಸೇರ್ಕೊಂಡಿರ್ತಾವಲ್ಲ ಆ ಥರ ಜಾಗಗಳು. ಇವ್ರದ್ದು ಏನಾನ ಒಂದು ಮಣ್ಣು ಇಲ್ಲ ಒಂದು ಇದು ಕಲೆಕ್ಟ್ ಮಾಡಿ ಅದಕ್ಕೆ ಕೆಲವೆಲ್ಲ ಮೂಲಿಕೆಗಳಾಕ್ತಾರೆ, ಕೆಲವೆಲ್ಲ ಪದಾರ್ಥಗಳಾಕ್ತಾರೆ. ಅವೆಲ್ಲ ಹಾಕಿ ಉಚ್ಚಾಟನೆ ಮಂತ್ರ ಮಾಡಿಬಿಟ್ಟು ಅದನ್ನು ಕೆಲವು ಸುಮ್ಮನೆ ನಾನು 10 ಸರಿ ಹಾಕ್ತೀನಿ, 20 ಸರಿ ಹಾಕ್ತೀನಿ, ಅವೆಲ್ಲ ಇವರು ಆಲ್ರೆಡಿ ಮಾಡೋನು ಸಿದ್ಧಿ ಮಾಡ್ಕೊಂಡಿರ್ತಾನೆ. ಸಾವಿರಾರು ಸರಿ ಅದನ್ನು ಮಂತ್ರನ ಜಪ ಮಾಡಿ ಸಿದ್ಧಿ ಮಾಡಿರ್ತಾನೆ. ಇದು ಆ prayoga ಮಾಡಬೇಕಾದ್ರೆ ಒಂದು 108 ಸರಿ ಮಂತ್ರನ ಹಾಕಿ ಅವ್ರ ಮನೆ ಮುಂದೆ ಎಲ್ಲ ಮನೆ ಗೊತ್ತಿಲ್ದಿದ್ದಂಗೆ ಎಲ್ಲೋ ಒಂದು ಕಡೆ ಇಟ್ಬಿಟ್ರೆ ಅದು ಈ ಯಜಮಾನಪ್ಪನಿಗೆ ಯಾರು ವ್ಯವಹಾರ ಮಾಡಿ ಯಾರು ಅಂತಿರ್ತಾರೆ ನೋಡಿ, ಅವನಿಗೆ ಆಟೋಮೆಟಿಕಲಿ ಮನೆ ಒಳಗಡೆ ಅವನಿಗೆ ಹೆಂಗಾಗ್ತದೆ ಅಂತಂದರೆ ಮಲಗಿದ್ರೆ ಯಾರೋ ಬಂದು ಅವನಿಗೆ ಕತ್ತಿಗೆ ನೇಣು ಹಾಕ್ದಂಗೆ ಆಗ್ತಿರ್ತದೆ, ಉಸಿಡಿತಾ ಇರ್ತದೆ, ಮೈ ಕೈ ಎಲ್ಲ ಚುಚ್ತಾ ಇರ್ತದೆ ಅವನಿಗೆ, ಕೈ ಒಂದು ಕಡೆ ಕಾಲು ಒಂದು ಕಡೆ ಒಂಥರ ಅರ್ಧಂಗೆ ಆಗ್ತಾ ಇರ್ತದೆ, ನಾನು ಓದ್ತೀನೇನೋ ಅಂತ. ಆಮೇಲೆ ಅವನು ಮನೆ ಒಳಗಡೆ ಇರಲ್ಲ, ಇರತ್ತೆ ಇದು. ಮತ್ತು ಮನೆ ಒಳಗಡೆ ಇದ್ದರೆ ವಿಚಿತ್ರ ವಿಚಿತ್ರವಾದ ಚಿತ್ರಹಿಂಸೆ ಅನುಭವಿಸ್ಬೇಕು ಅವರು. ಆಮೇಲೆ ಮನೆ ಬಿಟ್ಟೇ ಹೋಗ್ಬೇಕು, ಆ ರೀತಿಯೂ ಮಾಡ್ತಾರೆ ಈ ಪ್ರಯೋಗಗಳಿವು.
ಉಚ್ಚಾಟನೆ, ಇರೋ ಸ್ಥಳದಿಂದ ಓಡಿಸೋದು,
ಉಚ್ಚಾಟನೆ ಅದು ಉಚ್ಚಾಟನೆ ಮಾಡೋದು ನೋಡ್ರಿ. ಇವು ತುಂಬ ಡೇಂಜರು. ಅದಕ್ಕೆ ಇದೆಲ್ಲ ಸ್ವಲ್ಪ ಈಗ ನಮ್ಮ ಈ ಸಿಂಪ್ಟಮ್ ಗೊತ್ತಾಯಿತು ನಮಗೇನೋ ಕೈ ನೋವು ಕಾಲು ನೋವು ಅಂದರೆ ಒಂಥರ ಚಳುಕು ಹೊಡಿತೈತೆ, ಸೂಜಿಗಳಾಗ ಸುಚ್ಚುತ್ತೈತೆ, ನಮ್ಮ ದೇಹಕ್ಕೇನೋ ಒಂದು ಒತ್ತಡ ಬೀಳ್ತೈತೆ ಅಂತ ಗೊತ್ತಾದ ಮೇಲೆ ಇವರು ಸೂಕ್ಷ್ಮ ಅಂದರೆ ಇವರು ಗೊತ್ತಿರೋ ಜಾಗದಲ್ಲಿ ನೋಡ್ಸ್ಕೊಂಡು ಜೀವ ಉಳಿಸ್ಕೊಂಡು ತುಂಬ ಒಳ್ಳೆಯದು.
ಸೊ ವೀಕ್ಷಕರೇ, ಯಾಕಂದರೆ ತುಂಬ ಡೇಂಜರ್ ವಿಚಾರಗಳು ನೋಡಿ. ದುಡ್ಡು ಸಾಲ ಕೊಡ್ಬೋದು, ಸಾಲ ಕೊಟ್ಟಾದಮೇಲೆ ಅದನ್ನು ರಿಕವರಿ ಮಾಡ್ಬೇಕಂತಂದ್ಬಿಟ್ಟು ನಾವೇನಾದರೂ ಫೋರ್ಸ್ ಮಾಡಿದಾಗೋ ಇಲ್ಲ ಏನಕ್ಕಾಯಿತು ಗೊತ್ತಿಲ್ಲ. ಇದೊಂದು ಘಟನೆ, 35 ಲಕ್ಷ ಯಾರಿಗೋ ಕೊಟ್ಟಿದ್ದು ಸಾಲ, ಬಟ್ ಅದು ಯಾವ ರೀತಿ ಆಯಿತು ಅಂದರೆ ಅವನ ಜೀವಕ್ಕೆ ತೊಂದರೆ ಆಯಿತು. ಬಟ್ ಕೋಟಿ ಕೋಟಿ ಆಸ್ತಿ ಇದ್ದರೂ ಇವತ್ತು ವಾರಸುದಾರರು ಅಂದರೆ ಆ ಒಂದು ಮಗ ಇಲ್ಲ, ಆ ಥರದ್ದೊಂದು ಪರಿಸ್ಥಿತಿ. ಇದು ಪ್ರಾಕ್ಟಿಕಲಾಗಿ raghavendra ಅವರಿಗೆ ಬಂದಿರೋ ಕೇಸು, ಅವರ ಅನುಭವ, ಅದನ್ನು ರಿಸರ್ಚ್ ಮಾಡಿ ಅದರಿಂದ ಏನು ಯಾವ ಥರ prayoga ಏನು ಅಂತ ಅವರು ಚೆಕ್ ಮಾಡಿ ತಿಳ್ಕೊಂಡಾದಮೇಲೆ ಈ ವಿಡಿಯೋನ ತಿಳಿಸಿದ್ದಾರೆ. ಸೊ ತುಂಬ ಕೇರ್ಫುಲ್ ಇರಬೇಕು, ಜೀವನ ಎಲ್ಲರಿಗೂ ಮುಖ್ಯ. ಇಲ್ಲಿ ಎಲ್ಲರೂ ಬದುಕಬೇಕು ಅಂತ ಬಂದಿರ್ತಾರೆ, ದುಡ್ಡು ಮಾಡೋದೇ ಜೀವನ ಅಲ್ಲ, ದುಡ್ಡು ಜೀವನಕ್ಕೆ ಬೇಕು. ಹಾಗಾಗಿ ಇಲ್ಲಿ ಬದುಕೋಕ್ಕೆ ಎಷ್ಟು ಬೇಕೋ ಅಷ್ಟು ಸಂಪಾದನೆ ಅವಶ್ಯಕತೆ ಐತೆ. ಬಟ್ ಯಾವೆಲ್ಲ ವ್ಯವಹಾರಗಳು ನಾವು ಮಾಡ್ತೀವಿ ಆ ವ್ಯವಹಾರಗಳಲ್ಲಿ ಅಚ್ಚುಕಟ್ಟಾಗಿರಬೇಕು ಮತ್ತು ಎಚ್ಚರಿಕೆ ಇರಬೇಕು. ಹಾಗಾಗಿ ಈ ವಿಚಾರಗಳನ್ನ ಡೈರೆಕ್ಟಾಗಿ ನಿಮಗೆ ತಿಳಿಸ್ತಾ ಇದ್ದೀವಿ. ಸೊ ಇದನ್ನು ನೋಡಿಕೊಂಡು ಸ್ವಲ್ಪ ಅಲರ್ಟ್ ಆಗಿ ಅಷ್ಟೇ. ನೆಕ್ಸ್ಟ್
ಇಲ್ಲಿ ಸರ್ ಒಂದು ಪ್ರಶ್ನೆ, ಕೆಲವರು ಹೇಳ್ತಾರೆ, ನಾವು ನೋಡಿರ್ತೀವಿ, ಇವೆಲ್ಲ ಮೂಢನಂಬಿಕೆ, ಕರೆಕ್ಟ್ ತಾನೇ ಇದು? ಕೆಲವರು ಹೇಳ್ತಾರೆ ಮೂಢನಂಬಿಕೆ, ಇವೆಲ್ಲ ನಂಬೇಡಿ, ಇವೆಲ್ಲ ಹೋಗಬೇಡಿ ಅಂತ ಹೇಳ್ತಾರೆ.
ನಮಗೆ ಚೆನ್ನೈನಿಂದ ಒಂದು ಫೋನ್ ಬಂದಿತ್ತು. ಅವರು ಮೂಲತಃ ಬಂದು ಉಡುಪಿಯವರು, ಚೆನ್ನೈಯಲ್ಲಿ ಹೋಗಿದ್ದಾರೆ. ಅವ್ರಿಗೆ ಇಲ್ಲಿ ಮಾಡಿರೋದು ಎಫೆಕ್ಟು, ಅವರು ಒಬ್ಬ ಸೈನ್ಸಿಸ್ಟ್ ಅವರು.
ಸೈಂಟಿಸ್ಟ್.
ಹಾಂ, ಅವರು ರಿಸರ್ಚ್ಗಳು ಮಾಡೋದು, ಇದು ಮಾಡೋದು. ಅವ್ರು ರಿಯಲ್ ಅವರು ಹೇಳೋ ಕತೆ ಕೇಳಿಬಿಟ್ರೆ ನಮಗೇನೆ ಒಂಥರ ಜೀವಮಾನದಲ್ಲಿ ಅಷ್ಟು ಭಯ ಬಂದ್ಬಿಡ್ತದೆ. ಆ ರೀತಿ ಅವ್ರಿಗೆ ತೊಂದರೆ ಕೊಟ್ಟಿದ್ದು. ನಾನು ಏನು ಸಾರ್ ನೀವು, ಯಾಕಂದರೆ ಕೆಲವು ವಿಚಾರಗಳಲ್ಲಿ ನಾವು ಏಕಾಏಕಿ ಒಂದು ಕೇಸನ್ನ ತಗೊಳಲ್ಲ, ಇದು ನಿಜಾನ ಸುಳ್ಳ ಏನು ಅಂತೆಲ್ಲ ತಗೊಂತೀವಿ. ಏನು ಸಾರ್ ನೀವು ಈ ಥರ ಇದು ಮಾಡ್ತೀರಾ ಸಾರ್? ನಾವು ಮನುಷ್ಯರೇ, ನಾವು ಭೂಮಿ ಮೇಲೆ ಹುಟ್ಟಿದೀವಿ ತಾನೆ, ನಮಗೂ ತೊಂದರೆ ಆಗೈತೆ, ಅದರ ಅನುಭವ ಏನು ಅನ್ನೋದು ನನಗೆ ಗೊತ್ತು. ನಾನು ಅಷ್ಟು ಓದಿ ಅಷ್ಟು ಗ್ರ್ಯಾಜುಯೇಟ್ ಆಗಿ ನಮ್ಗೆ ಎಲ್ಲಿ ಒಂದು ಕೆಲಸನೂ ಸಿಕ್ಕಿಲ್ಲ, ಆ ಥರ ಮಾಡಿದರು. ಲೈಫಲ್ಲಿ ನಾನು ಇರಬಾರ್ದಂತನೂ ಮಾಡಿದರು. ಏನೋ ಒಂದು ಕಾಡಿ ಬೇಡಿ ಒಂದು ಜಪಗಳು ತಪ್ಪಗಳು, ನಾವೇ ಅವರು ಬ್ರಾಹ್ಮಣರು, ನಾವಿಷ್ಟು ಮಾಡಿ ಇವತ್ತು ಏನೋ ಒಂದು ದೇವಿ ನಮ್ಮ ಕರ್ನಾಟಕದಾಗ ನಂಗೆ ಅನ್ನ ಸಿಕ್ಕಿಲ್ಲ, ಚೆನ್ನೈಯಲ್ಲಿ ಬಂದು ಒಂದು ಡೈಲಿ ಇದಕ್ಕೆ ಮಾಡ್ತಾಯಿದ್ದೀನಿ ಸರ್ ಕೆಲಸ. ನನ್ನ ಕಷ್ಟ ನಾನು ಏನು ಅನ್ನೋದು ಗೊತ್ತು. ಆಮೇಲೆ ನನ್ನ ಹತ್ರಕ್ಕೆ ಅವರು ಸುಮಾರು 5 ಸರಿ ಫೋನ್ ಮಾಡಿದ್ದಾರೆ. 5 ಸರಿ ಡೈಲಿ ಅಂದರೆ ಅವರು ಕಾಂಟ್ಯಾಕ್ಟ್ ಇರ್ತಾರೆ, ಅವಾಗ ಅವಾಗ ಫೋನ್ ಮಾಡ್ತಾರೆ. ನನ್ನ ಹತ್ರಕ್ಕೆ ಬರಲೇಬೇಕು ಅಂತೇಳಿ 5 ಸರಿ ಅವರು ಪ್ರಯತ್ನ ಮಾಡಿರೋದು. ಬರಬೇಕಾದಾಗೆಲ್ಲ ಒಂದೊಂದು ತೊಂದರೆಗಳು, ಬರಬೇಕಾದಾಗೆಲ್ಲ ತೊಂದರೆಗಳು. ಒಂದು ಸರಿ ಅವರು ಯಾರನ್ನು ನಂಬ್ಕೊಳೋದು ಬೇಡ, ಏನು ಬೇಡ, ನಾನೇ ಹೋಗ್ಬಿಡೋಣ ಅಂತೇಳಿ ಕಾರ್ ಎತ್ಕೊಂಬರ, ಕಾರ್ ದೇಕ್ಲ ಆಕ್ಸಿಡೆಂಟ್ ಆಯ್ತು ಅವ್ರದ್ದು.
ಬರಕ್ಕೆ ಬಿಟ್ಟಿಲ್ಲ.
ಏನು ಇವತ್ತಿಗೂ ಬಂದೇ ಇಲ್ಲ ಸರ್. ಎಷ್ಟು ಒಂದು ವರ್ಷದಿಂದ ಫೋನಲ್ಲೇ ಇದ್ದಾರೆ.
ಬರೀ ಫೋನಲ್ಲಿದ್ದಾರೆ,
ಒಂದು ವರ್ಷದಿಂದ ಇವತ್ತಿಗೂ ನಮ್ಮನ್ನು ಭೇಟಿನೇ ಆಗಿಲ್ಲ ಅವರು.
ಸೊ ಇದು ಕೂಡ ಏನೋ ಸಮಸ್ಯೆ ಐತೆ.
ಅವ್ರಿಗೆ ತುಂಬ ಎಫೆಕ್ಟ್ ಮಾಡಿ ಹೇಳ್ದ್ನಲ್ಲ, ಉಡುಪಿಯಲ್ಲಿ, ಬೆಂಗಳೂರಲ್ಲಿ, ಮತ್ತು ಎಲ್ಲಿ ಕೆಲಸ ಸಿಕ್ಕದಿರೋ, ಮತ್ತು ಚೆನ್ನೈ ಎಲ್ಲಿರೋದು ಅಲ್ಲಿ ಹೋಗಿ ಇವತ್ತು ಅವರು ಜೀವ ಉಳಿಸ್ಕೊಳೋಕ್ಕೋಸ್ಕರ ಅಲ್ಲಿ ಹೋಗಿರೋದು.
ಹೌದು,
ಅಷ್ಟು ಎಫೆಕ್ಟ್ ಮಾಡಿರೋದು ಇದು.
ನೋಡೋಣ, ಅವ್ರು ಬಂದಾದಮೇಲೆ ಅವ್ರದ್ದು ವಿಡಿಯೋ ಮಾಡೋಣ.
ಮಾಡೋಣ, ಅದು ಏನು ತೊಂದರೆ ಇಲ್ಲ.
ಸೊ ವೀಕ್ಷಕರೇ ನೋಡಿ, ಇವೆಲ್ಲ ಸ್ವಲ್ಪ ಅಲರ್ಟ್ ಇರಲಿ ಅಂತ ಒಂದಷ್ಟು ವಿಚಾರಗಳನ್ನ ಓಪನ್ ಆಗಿ ನಾನು ಪ್ರಾಕ್ಟಿಕಲಾಗಿ ಆಗಿರೋ ಘಟನೆಗಳನ್ನೇ ಡೈರೆಕ್ಟಾಗಿ ಮಾತಾಡಿಸಿ ಆ ಅನುಭವಗಳನ್ನ ಶೇರ್ ಮಾಡಿಸಿದ್ದೀನಿ. ನೆಕ್ಸ್ಟ್ ಬೇರೆ ವಿಚಾರಗಳನ್ನ raghavendra ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.